ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬಡವರ ಬಂಧು, ಯುವಕರ ಆಶಾ ಕಿರಣ, ಕೊಡಗೈ ದಾನಿ, ಸಮಾಜ ಸೇವಕರಾದ ಶ್ರೀ ಜಿ ವಿ ನಾಗರಾಜ್ ರವರ ಹುಟ್ಟುಹಬ್ಬ ಆಚರಣೆಯನ್ನು ಶ್ರೀ ಜಿ ವಿ ನಾಗರಾಜ್ ಯೂತ್ ಬ್ರಿಗೇಡ್ ಕರ್ನಾಟಕ ರತ್ನ ಅಪ್ಪು ಬಾಯ್ಸ್ ಇವರ ತಂಡದ ವತಿಯಿಂದ ವಿಶೇಷವಾಗಿ ತಯಾರಿಸಿದ್ದ ಬೃಹತ್ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಯಿತು.
ಏ ಬಿದೋಯ್ತದು.
ಸರ್, ಅಣ್ಣ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಎತ್ತು ಬಿಡೋದು.
ಕ್ಲಾಸ್ ಮಾಡಿ, ಕ್ಲಾಸ್ ಮಾಡಿ, ಕ್ಲಾಸ್ ಮಾಡಿ, ಕ್ಲಾಸ್ ಮಾಡಿ.
Mobile mobile mobile.
ಅಣ್ಣ ಮೊಬೈಲ್ ಹಿಂದೆ. ಓಕೆ ಓಕೆ ಮೇಡಮ್, ನಿಂತಿ
ಅವ್ರಿಗೆ ತಿನ್ಸಿ, ಮಗನ್ ತಿನ್ಸಿ.
ಮೇಡಮ್, ತಿನ್ಸಿ ತಿನ್ಸಿ. ಅಣ್ಣ ಇಲ್ಲೋಡಿ, ಇಲ್ಲ ಮೇಡಮ್, ಅಣ್ಣ ಇಲ್ಲೋಡಿ. ಓಕೆ ಮೇಡಮ್, ಕೈಯಲ್ಲಿ ಮೇಡಮ್, ನೀವು ಬನ್ನಿ, ನೀವು ಬನ್ನಿ, ನೀವು ತಿನ್ಸಿ.
ಇನ್ನು ಕಾರ್ಯಕ್ರಮದಲ್ಲಿ ಹಲವಾರು ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು, ಕುಟುಂಬ ವರ್ಗದವರು ಬೃಹತ್ ಹೂವಿನ ಹಾರ ಹಾಗೂ ಗುಚ್ಚ ಹೂವಿನ ಅಭಿಷೇಕ ಮಾಡುವ ಮೂಲಕ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದರು.
ಸ್ವಲ್ಪ ಸೈಡಿಂದ, ಸೈಡಿಂದ, ಸೈಡಿಂದ ಸರ್, ಸೈಡಿಂದ. ಅಣ್ಣ ಇಲ್ಲೋಡಿ ಅಣ್ಣ, ಅಣ್ಣ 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 ಹಿಂದೆ ಬಾ, ಹಿಂದೆ ಬಾ. ಕೆಳಗಡೆ ಇಲ್ಲೋಡಿ ಮೇಡಮ್, ಇಲ್ಲೋಡಿ, ಸ್ಮೈಲ್. ತಗೊಂತೀನಿ ತಗೊಂತೀನಿ. ಅಣ್ಣ ಕೈ ಕೈಯಿಂದ ಕೈಯಿಂದ ಕೈಯಿಂದ. ಅಣ್ಣ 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 ನೀವಿಂದ ಬನ್ನಿ. ಅಣ್ಣ ಕೈ ಹಿಂದೆ, ಕೈ ಹಿಂದೆ, ಕೈ ಹಿಂದೆ.
ಅಣ್ಣ ಕೈಯಿಂದ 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 ಅಣ್ಣ ಕೈಯಿಂದ. ಬನ್ನಿ ಸರ್, ನಿಂತ್ಕೊಳ್ಳಿ ಎಲ್ಲ. ಆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಸ್ವಲ್ಪ ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ.
ಆ ಕಡೆ ಮೇಲಿಂದ ಹೂವು
ಹಾ ಬನ್ನಿ uncle. Ready sir, ready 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 sir. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಚಿನ್ನಿ ಇಲ್ಲಿ ನೋಡು. ಏಯ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸ್ಮೈಲ್. ಎಲ್ಲ ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ, ಸ್ಮೈಲ್ ಅಣ್ಣ ಇಲ್ಲಿ ನೋಡಿ. ಅಣ್ಣ ಇಲ್ಲಿ ನೋಡಿ, ಅಣ್ಣ ಇಲ್ಲಿ ನೋಡಿ.
ಇದಕ್ಕೆ ವೇಟ್ ಮಾಡ್ತಾ ಇದ್ರಿ.
ಅಣ್ಣ ಇಲ್ಲಿ ನೋಡಿ, ಅಣ್ಣ ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ, ಅಣ್ಣ ಇಲ್ಲಿ ನೋಡಿ, ಅಣ್ಣ ಇಲ್ಲಿ ನೋಡಿ, ಹಾ ಅಣ್ಣ ಇಲ್ಲಿ ನೋಡಿ, ಅಣ್ಣ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ, ಅಣ್ಣ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ. ಸ್ವಲ್ಪ ಸೈಡ್ ಬನ್ನಿ ಸರ್, ಮೇಡಮ್ ಸೈಡ್ ಬನ್ನಿ, ಸೈಡ್ ಬನ್ನಿ ಚೂರು. ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ ಮೇಡಮ್, ಸ್ವಲ್ಪ ಸೈಡು. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ವಾಹಿನಿಯ ಮುಖಾಂತರ ಹಲವಾರು ಸ್ನೇಹಿತರು ಶ್ರೀ ಜಿ ವಿ ನಾಗರಾಜ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು. ಶ್ರೀ ಜಿ ವಿ ನಾಗರಾಜ್ರವರು ತಮ್ಮ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭಾಶಯ ಕೋರಿದ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿದರು.
ಇದು ನಮ್ಮ ಜಿ ವಿ ನಾಗರಾಜ್ ಅವರ ಹುಟ್ಟುಹಬ್ಬ. ಇವತ್ತು ನಮ್ಮ ಒಬ್ಬರದೇ ಶ್ರಮ ಇಲ್ಲ, ಇಡೀ ಕರ್ನಾಟಕ ರತ್ನ ಅಪ್ಪು ಬಾಯ್ಸ್ ಹಾಗೂ ಜಿ ವಿ ನಾಗರಾಜ್ ಯೂತ್ ಬ್ರಿಗೇಡ್ ಅನ್ನೋದು ಒಂದು ಸಂಸ್ಥೆ ಒಂದು ಮಾಡ್ಕೊಂಡಿದ್ದೀವಿ. ಅದರಿಂದ ಎಲ್ಲ ಹುಡುಗರು ಇವತ್ತು ನಿನ್ನೆಯಿಂದನೂ ಒಂದು ಹೊಸ್ದಾಗಿ ಏನಾದರೂ ಒಂದು ಮಾಡಬೇಕು ಡಿಫ್ರೆಂಟಾಗಿ. ಅವ್ರು ನಮಗೋಸ್ಕರ ದುಡಿಯೋದೇನೆಂದರೆ ಹಗಲು ರಾತ್ರಿ ಪಾರ್ಕು, ಕೆರೆ ಅನ್ನೋದು ದುಡ್ಕೊಂಬಂದು ನಮ್ಗೆ ಸೇವೆ ಮಾಡ್ಬೇಕು ಅನ್ನೋದು ಅವ್ರ ಉದ್ದೇಶ. ಅದರಿಂದ ನಾವು ಇವತ್ತು ಆ ಕಾನ್ಸೆಪ್ಟಲ್ಲಿ ಅವ್ರಿಗೊಂದು ಕೇಕ್ ಮಾಡಿಸಿದ್ದೀವಿ. ನಮ್ಮ ಖುಷಿಗೆ ಇವತ್ತು ಯಾವಾಗ ಇಪ್ಪತ್ತನೇ ತಾರೀಕು ಬರುತ್ತೆ ಅಂತ ಕಾಯ್ಕೊಂಡು ಕುಂತಿದ್ವಿ. ಇವತ್ತು ಇಪ್ಪತ್ತನೇ ತಾರೀಕು ಬಂದ್ಬಿಟ್ಟಿದೆ. ಆದರೆ ಇವತ್ತು ಒಂದು ಹುಟ್ಟುಹಬ್ಬನ ಹಬ್ಬದ ರೀತಿಯಲ್ಲಿ ಆಚರಿಸ್ತಾ ಇದ್ದೀವಿ. ಮುಂದೆ ನಮ್ಮ ಏರಿಯಾಗೆ ಒಳ್ಳೆ ಉತ್ತಮ ರೀತಿ ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ. ಒಳ್ಳೆ ಪಾಲಿಕೆ ಸದಸ್ಯರಾಗಬೇಕು ಅಂತ ನಾವು ಇಷ್ಟಪಡ್ತಾ ಇದ್ದೀವಿ. ಸುಮಾರು ವರ್ಷದಿಂದ ಕಾಯ್ತಾ ಇದ್ವಿ. ಮುಂಚೆ ನಮ್ಮ ಸೀನಣ್ಣವರು ಇದ್ದರು. ಅದೇ ಥರ ನಮಗೆ ಇವಾಗ ಒಂದು ಐದು ವರ್ಷ ಆರು ವರ್ಷದಿಂದ ಅವರು ನಾನು ಅದೇ ರೀತಿಯಲ್ಲಿ ಬರಬೇಕು ಅಂದ್ಬಿಟ್ಟು ಮುಂದೆ ಬಂದಿದ್ದಾರೆ. ಮುಂದಿನ ರೀತಿಯಲ್ಲಿ ಸೀನಣ್ಣನ ನಾವು ನಾಗಣ್ಣನ ಮಕ್ಕಳಲ್ಲಿ ನೋಡ್ತಾ ಇದ್ದೀವಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಣ್ಣಂಗೆ. ಸರ್, ಇವತ್ತು ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಮ್ಮೆಲ್ಲರಿಗೂ ಒಂಥರ ಊರಹಬ್ಬ ಅಂತಲೇ ಹೇಳ್ಬೋದು, ಒಂದು ಜಾತ್ರೆ ಅಂತಲೂ ಹೇಳ್ಬೋದು. ಯಾಕಂದರೆ ಇವತ್ತು ನಮ್ಮ ನಿಮ್ಮೆಲ್ಲರ ಯುವಕರ ಬಂದು ಬಡವರ ಆಶಾಕಿರಣ ಜಿ ವಿ ನಾಗಣ್ಣ ಅವ್ರ ಹುಟ್ಟುಹಬ್ಬ ಅಂದರೆ ನಮ್ಗೊಂಥರ ಊರಹಬ್ಬ ಇದ್ದಂಗೆನೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಾಗಣ್ಣ. ದೇವರು ನಿಮಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಆಯಸ್ಸು, ಆರೋಗ್ಯ, ಐಶ್ವರ್ಯ, ನಿಮ್ಮ ಮುಂದಿನ ಯಶಸ್ಸು ಎಲ್ಲ ಜೋರಾಗಿ ಕೊಟ್ಟು ಕಾಪಾಡಲಿ.
ಇವತ್ತು ನಮ್ಮ ಆತ್ಮೀಯ ಗೆಳೆಯ ಅವ್ರ ತಮ್ಮ ಅವ್ರದ್ದು G V Srinivas ex councillor ಆಗಿದ್ದರು. ಈ ಸಮಾಜಕ್ಕೆ ಮತ್ತು ಈ ರಾಜಾಜಿನಗರದ ಜನತೆಗೆ ತುಂಬ ಓಡಾಡಿರೋರು. ಕಷ್ಟ ಸುಖ ಟಾರ್ ಹಾಕೋದಾಗಲಿ, ನೀರು ಪ್ರಾಬ್ಲಮ್ಮು ಮತ್ತು ಯಾವುದೇ ಕೊಂತೊಂದು ಕೊರತೆ ಇದ್ರೂ ಬಂದು ಖುದ್ದಾಗಿ ಮನೆ ಹತ್ರ ಕೇಳಿ ಮಾಡೋರು. ನಮ್ಮ ಅವ್ರ ತಮ್ಮ ಅವರು ನಾಗರಾಜ್ ಅವ್ರದ್ದು ಹುಟ್ಟಿದ ಹಬ್ಬ. ಅವರು ಇದೇ ಪೊಸಿಷನ್ ಆಗಿ ಜನಗಳಿಗೆ ತುಂಬ ಮಾಡಿದ್ದಾರೆ. ಕರೋನಾ ಟೈಮ್ಗೆ ಡೆಡ್ ಬಾಡಿ ತೊಗೊಂಡೋಗ್ಬಿಟ್ಟು ಅವ್ರವ್ರ ಮನೆಗಳಿಗೆ ಅನ್ ತಲುಪಿಸಿದ್ದಾರೆ. ಹಾಸ್ಪಿಟ್ಲಲ್ಲಿ ಸತ್ತಿರೋರಿಗೆ ಯಾರಿಗೂ ಗೊತ್ತಿಲ್ಲ ಅವರು ಯಾರು, ಏನು, ಯಾವ ಊರು ಅಂತ. ನಾವು ಖುದ್ದಾಗಿ ಅವ್ರ ಜೊತೆ ಕೆಲಸ ಮಾಡಿದ್ದೀವಿ. ಆ ವಿಕ್ಟೋರಿಯಾ ಹಾಸ್ಪಿಟ್ಲಿಂದ ಬಾಡಿ ತೊಗೊಂಡೋಗ್ಬಿಟ್ಟು ಅವ್ರ ಊರುಗಳಿಗೆ ಇ ಎಸ್ ಸಿ ಹಾಸ್ಪಿಟ್ಲಲ್ಲಿ ಸತ್ತಿರೋ ಜನ ಕೆಲವರು ತುಂಬ ಹೆಸರುಗಳು ಗೊತ್ತಿಲ್ಲ, ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಅದು ನಮಗೂ ನಾಗರಾಜ್ ಅವರು ನಮ್ಮ ಜನತೆಗೆ, ನಮ್ಮ ರಾಜಾಜಿನಗರ ನಾಲ್ಕನೇ ಬ್ಲಾಕು ರಾಮಂದ್ರ ವಾರ್ಡ್ಗೆ ತುಂಬ ಕೆಲಸ ಮಾಡಿದ್ದಾರೆ ಮತ್ತು ತುಂಬ ಹೆಲ್ಪ್ ಮಾಡಿದ್ದಾರೆ.
ಮುಂದೆ ನಮಗೆ ಇವರು ಸಮಾಜ ಸೇವಕರ್ತರಾಗಿ ಇವರು ನಮಗೆ ಕೌನ್ಸಿಲರ್ ಆಗಬೇಕು ಈ ಏರಿಯಾಗೆ ಅಂತ ನಮಗೆ ತುಂಬ ಬಯಸ್ತಾ ಇದ್ದೀವಿ. ಇದು ದೇವ್ರ ಇಚ್ಛೆ, ದೇವ್ರ ಮೇಲೆ ಬಿಟ್ಟಿರೋದು. ಜನಗಳ ಪ್ರೀತಿ ವಾತ್ಸಲ್ಯ, ಜನಗಳದ್ದು ಪ್ರೀತಿ ವಾತ್ಸಲ್ಯ ಎಲ್ಲ ಗೆದ್ದಿದ್ದಾರೆ ಅವರು.
ಯಾರು ಬಂದೆ ಬಂದೆ.
ಯಾವುದೇ ತೊಂದರೆ ಯಾವಾಗ ಫೋನ್ ಮಾಡಿದ್ರು ಮನೆ ಹತ್ರ ಬಂದು ಅವ್ರು ಮಾತಾಡ್ತಾರೆ. ಇಷ್ಟು ಹೇಳಕ್ ಬಯಸ್ತೀನಿ. ಹುಟ್ಟಿದ ಹಬ್ಬದ ಶುಭಾಶಯಗಳು ನಾಗರಾಜ್ ಅವ್ರಿಗೆ.
ನನ್ನ ಬಾಲ್ಯ ಸ್ನೇಹಿತ ನಾಗರಾಜು ಮತ್ತು ಶ್ರೀನಿವಾಸ್ ಇವರಣ್ಣ ತುಂಬ ಬಾಲ್ಯ ಸ್ನೇಹಿತರು ನಮಗೆ. ಈ ನಮ್ಮ ರಾಜಾಜಿನಗರದಲ್ಲಿ ಫೋರ್ತ್ ಬ್ಲಾಕಲ್ಲಿ ಜನಸೇವೆ, ಬಡವರ ಬಂಧು, ಒಳ್ಳೊಳ್ಳೆ ಕಾರ್ಯಕ್ರಮಗಳು. ಇವ್ರ ಹೆಸ್ರು ಹೇಳಿದ್ರೆ ಸಾಕು, ಯಾರದೇ ಎಲ್ಲೇ ಏನೇ ಕೆಲಸ ಇದ್ರೂ ನಡೆಯುತ್ತೆ, ಅಷ್ಟೊಂದು ಹೆಸರುವಾಸಿ ಮಾಡಿದ್ದಾರೆ. ತುಂಬ ಒಳ್ಳೆಯ ಮನುಷ್ಯರು. ಇವತ್ತು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲು ನಾನು ಇಷ್ಟಪಡ್ತೇನೆ. ಓಕೆ.
ಇಲ್ಲಿ ಮೊದಲನೇದಾಗಿ ನಾಗಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಇನ್ನು ಇಲ್ಲಿ ಎಷ್ಟೋ ಜನ ಯುವಕರು ಬಂದಿದ್ದಾರೆ, ಎಲ್ಲ ಕೆಲಸ ಕಾರ್ಯ ಬಿಟ್ಟು ಬಂದಿದ್ದಾರೆ. ರಾಜಕಾರಣಿಗಳಿಗೆ ಆಲ್ಮೋಸ್ಟ್ ನಾವೆಲ್ಲರನ್ನೂ ದುಡ್ಡು ಕೊಟ್ಟು ಕರೆಸ್ತೀವಿ. ಇಲ್ಲೆಲ್ಲ ನಾಗಣ್ಣಗೋಸ್ಕರ ಪ್ರೀತಿಯಿಂದ ಎರಡೆರಡು ಸಾವಿರ ಮೂರು ಮೂರು ಸಾವಿರ ದುಡಿಯೋರು ಕೂಡ ಎಲ್ಲರೂ ಕೆಲಸ ಬಿಟ್ಟು ಬಂದಿದ್ದಾರೆ. ನಿಜವಾಗ್ಲೂ ಆ ಅಭಿಮಾನ ಪ್ರೀತಿ ಯಾವ ರೀತಿ ಸಂಪಾದನೆ ಮಾಡಿದ್ದಾರೆ ನಾಗಣ್ಣವ್ರನ್ನ ಇದರಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಯಾವುದೇ ಒಂದು ಸಾವಾಗಲಿ ಸಂಕಟ ಆಗಲಿ ನಾಗಣ್ಣವರು ಎಲ್ಲದಕ್ಕಿಂತ ಮೊದಲಾಗಿ ಮೊದಲಾಗಿ ನಿಂತ್ಕೊಂಡಿರ್ತಾರೆ. ಅವ್ರು ಇವತ್ತವರೆಗೂ ರಾಜಕಾರಣಿಗೆ ಬಂದೇ ಇಲ್ಲ, ಆದರೂ ಕೂಡ ಅವ್ರು ಬಂದಿದ್ದಾರೆ. ಬಟ್ ಇಂಥ ವ್ಯಕ್ತಿಗಳು ರಾಜಕಾರಣಿಗೆ ಬಂದರೆ ನಿಜವಾಗ್ಲೂ ನಮ್ಮಂಥ ಯುವಕರಿಗಾಗಿರ್ಬೋದು, ಜನಗಳಿಗಾಗಿರ್ಬೋದು ಯಾವ ರೀತಿ ಸೇವೆ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟು ಉದಾಹರಣೆ. ನಾಗಣ್ಣಂಗೆ ನಾಗಣ್ಣಂಗೆ.
ನಮ್ಮ ಯೂತ್ ಬಾಯ್ಸ್ ಹಾಗೂ ಬೆಂದಕಾಳೂರು ಹುಡುಗರಿಗೆ ಸದಾ ನಾನು ಚಿರಋಣಿ ಆಗಿರ್ತೀನಿ. ಈ ಒಂದು ಸಂದರ್ಭದಲ್ಲಿ ನನಗೆ ಹುಟ್ಟುಹಬ್ಬನ ನಾನು ಬೇಡ ಅಂತ ಹೇಳಿದ್ದೆ, ಇದ್ರೂ ಇಲ್ಲ ನಾ ಹೋದ ವರ್ಷ ನೀವು ಹಿಂಗೆ ತಪ್ಸ್ಕೊಂಡು ಹೋದ್ರಿ, ಈ ವರ್ಷ ಇರಬೇಕು, ಗ್ರೇಟರ್ ಬೆಂಗಳೂರು ಬೇರೆ ಆಗಿದೆ, ಈ ವರ್ಷ ಪಾಲಿಕೆ ಸದಸ್ಯರಾಗಬೇಕು ನೀವು ಬೇರೆ ಅಂತ ಹೇಳಿ ಜನರ ಒತ್ತಾಯದ ಮೇರೆಗೆ ಇವರೆಲ್ಲ ನನಗೆ ಸಹಕಾರ ನೀಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಈ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿ ಸ್ಪರ್ಧಿಸಿ ಜನರ ಸೇವೆ ಮಾಡೋಕ್ಕೆ ನಾನು ಸದಾ ಸಿದ್ಧನಾಗಿರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಪಕ್ಷದವ್ರ ಹತ್ರ ನಾನು ಇನ್ನೂ ಯಾವ ಪಕ್ಷದ ಹತ್ರ ಹೋಗಿ ಕೇಳಿಲ್ಲ, ಕೇಳೋಕ್ಕೆ ನನ್ನ ಹಿರಿಯರು ಹೇಳಿದ್ದಾರೆ. ಇವತ್ತು ಅವ್ರನ್ನ ಸಂದರ್ಭದ ಈ ಒಂದು ಸುಂದರ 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 ಸಂದರ್ಭದಲ್ಲಿ ಅವ್ರನ್ನ ಮೀಟ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಅವರು ಸಿಕ್ಕಿದ್ರೆ ಅವ್ರ ಹತ್ರ ನಾನು ಮಾತಾಡಿ ಮುಂದಿನ ರೀತಿಯಲ್ಲಿ ನಾನು ನಿಮಗೆ ಸಲಹೆಯನ್ನು ಕೊಡ್ತೀನಿ. ನಮ್ಮ ಸ್ನೇಹಿತರು ಏನೇ ಒಂದು ಕಾರ್ಯಕ್ರಮ ಆಗಲಿ, ಈ ಥರ ನನ್ನ ಮಿತ್ರ ವಿಶ್ವ ಅವ್ರು ಹೇಳಿದ್ರು, ಒಂದು ಸಾವಾಗಿರ್ಬೋದು, ಒಂದು ಮದುವೆ ಆಗಿರ್ಬೋದು, ಏನೇ ಒಂದು ಕಾರ್ಯಕ್ರಮ ಇದ್ದರು, ಇಲ್ಲ ಒಂದು ಮೆಡಿಕಲ್ ಹಾಸ್ಪಿಟ್ಲಿಗೆ ಇಂಥವ್ರು ತೊಂದರೆ ಆಗಿದೆ ಅಂತ ಹೇಳಿದ್ರು ನಾನು ಮುಂದೆ ನಿಂತು ಸಹಕಾರ ನೀಡ್ತೀನಿ. ಈ ರೀತಿ ನನಗೆ ಸ್ನೇಹಿತರು ಉತ್ತಮ ರೀತಿಯಲ್ಲಿ ಸಹಕಾರ ನೀಡ್ತಾ ಇದ್ದಾರೆ. ನಮ್ಮ ಯೂತ್ ಬಾಯ್ಸ್ ಹಾಗೂ ಬೆಂದಕಾಳೂರು ಹುಡುಗರಿಗೆ ಸದಾ ನಾನು ಚಿರಋಣಿ ಆಗಿರ್ತೀನಿ. ಈ ಒಂದು ಸಂದರ್ಭದಲ್ಲಿ ನನಗೆ ಹುಟ್ಟುಹಬ್ಬನ ನಾನು ಬೇಡ ಅಂತ ಹೇಳಿದ್ದೆ, ಇದ್ರೂ ಇಲ್ಲ ನಾ ಹೋದ ವರ್ಷ ನೀವು ಹಿಂಗೆ ತಪ್ಸ್ಕೊಂಡು ಹೋದ್ರಿ, ಈ ವರ್ಷ ಇರಬೇಕು, ಗ್ರೇಟರ್ ಬೆಂಗಳೂರು ಬೇರೆ ಆಗಿದೆ, ಈ ವರ್ಷ ಪಾಲಿಕೆ ಸದಸ್ಯರಾಗಬೇಕು ನೀವು ಬೇರೆ ಅಂತ ಹೇಳಿ ಜನರ ಒತ್ತಾಯದ ಮೇರೆಗೆ ಇವರೆಲ್ಲ ನನಗೆ ಸಹಕಾರ ನೀಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಈ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿ ಸ್ಪರ್ಧಿಸಿ ಜನರ ಸೇವೆ ಮಾಡೋಕ್ಕೆ ನಾನು ಸದಾ ಸಿದ್ಧನಾಗಿರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.